ಸ್ವಲ್ಪ ಹಿಂದೆ ಬರ್ಬೇಕು.
ಭಾರತದ ಭಾಗ್ಯ ವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತದ ಭಾಗ್ಯ ವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸ್ವಾಭಿಮಾನದ ಬದುಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರಿಗೆ, ಕೆಚ್ಚದೆ ಹೋರಾಟಗಾರರು ಸ್ವಾಭಿಮಾನದ ನಾಯಕ. ಸಮೀಕ್ಷೆಯನ್ನ ಯಶಸ್ವಿಗೊಳಿಸಲು ಕೇವಲ ಮಾತನಾಡಿದರೆ ಸಾಲದು, ಸಮುದಾಯದ ಜನರನ್ನ ಜಾಗೃತಿಗೊಳಿಸ್ತಕ್ಕಂಥ ಈ ಕಾರ್ಯವನ್ನ ಒಳ ಮೀಸಲಾತಿ ಸಮೀಕ್ಷೆಯ ಆರಂಭವನ್ನ ಇನ್ನೇನು ಐದನೇ ತಾರೀಕಿಗೆ. ಜೈ.
ದಿನ ವಸಂತ ನಗರ ವಸಂತ ನಗರ ಅಂಬೇಡ್ಕರ್ ಭವನದಲ್ಲಿ ಒಳ ಮೀಸಲಾತಿ ಬಗ್ಗೆ ಗ್ರೂಪ್ ಸಭೆ ಸೇರ್ಕೊಂಡಿದೆ. ಹೇಳಿ ಸರ್, ಒಳ ಮೀಸಲಾತಿ ಬಗ್ಗೆ.
ನಾವು ಕರ್ನಾಟಕ ರಾಜ್ಯ ಬಿ ಆರ್ ಅಂಬೇಡ್ಕರ್ ಆದಿದ್ರಾವಿಡ ಪೌರ ಕಾರ್ಮಿಕ ಯುವಕರ ಅಭಿವೃದ್ಧಿ ಮಹಾಸಂಘದ ರಾಜ್ಯಾಧ್ಯಕ್ಷರಾಗಿ ಸೇವೆ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಶಿವ ಉರುಪ್ ಶ್ರೀನಿವಾಸ್. ನಮ್ಮ ಜನಸಂಖ್ಯೆ ನಮ್ಮ ಕರ್ನಾಟಕದಲ್ಲಿ ಜನಸಂಖ್ಯೆ ನಾ ಐದು ಲಕ್ಷದಿಂದ ಆರು ಲಕ್ಷ ನಾವು ಜನಸಂಖ್ಯೆ ಇದ್ದೀವಿ. ಆದ್ರೂ ಎರಡ್ ಸಾವಿರದ ಹನ್ನೊಂದರ ಪ್ರಕಾರ ಜನಗಣತಿ ಪ್ರಕಾರ ಏಳು ಲಕ್ಷ ಚಿಲ್ಲರೆ ಜನಗಣತಿಲಿ ತೋರ್ಸವ್ರೆ. ಈಗಿರೋ ಪ್ರಕಾರ ಹತ್ತು ಲಕ್ಷ ಜನ ನಾವು ಪೌರ ಕಾರ್ಮಿಕ ಮಾದಿಗರ ಜನಾಂಗದವರು ಇದ್ದೀವಿ. ಅದರಿಂದ ಸರ್ವೆ ಮಾಡೋರು ದಯವಿಟ್ಟು ಮನೆ ಮನೆಗೆ ಒಂದ್ ಮನೆ ಕೆಲ ನಮ್ಮವರು ಕೂಲಿ ಕೆಲ್ಸಕ್ಕೆ ಹೋಗಿರ್ತಾರೆ, ಅಲ್ಲಿ ಇಲ್ಲಿ ಕೆಲಸ ಕಾರ್ಯಗಳು ಹೋಗಿರ್ತಾರೆ. ಪಕ್ಕದ ಮನೆಯವ್ರಿಗೆ ವಿಚಾರಣೆ ಮಾಡಿ ನಮ್ಮ ಸಂಘದವ್ರ ಮಾಹಿತಿನೂ ತಗೊಂಡು ಇದನ್ನ ಸರ್ಕಾರಕ್ಕೆ ಕರೆಕ್ಟ್ ಆಗಿ ಸರಿಯಾದ ಸರಿಯಾದ ರಿಪೋರ್ಟ್ಗಳು ಕರೆಕ್ಟ್ ಕರ್ನಾಟಕಕ್ಕೆ ಸರ್ಕಾರಕ್ಕೆ ತಿಳಿಸ್ಬೇಕಂತ ಯಾರು ಸರ್ವೆ ಬರ್ತಾರೋ ಅವರೆಲ್ಲ ದಯವಿಟ್ಟು ಮನೆ ಮನೆ ಸರ್ವೆ ಮಾಡಿ ಕರೆಕ್ಟ್ ಆಗಿ ರಿಪೋರ್ಟ್ ಕೊಡಿ ಅಂತ ತಮ್ಮೆಲ್ಲರೂ ಕೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಆ, ಸರ್, ಇದು ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ಉತ್ತಮ ಫಲಿತಾಂಶ ಸಿಗ್ತಾ ಇದೆ. ಒಳ ಮೀಸಲಾತಿ ಜಾರಿಗೆ ಇದೆ. ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಒಬಿಸಿನಲ್ಲಿ ಅಷ್ಟು ವಿದ್ಯಾವಂತರಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಅದ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈಗ ಹಲವಾರು ವರ್ಷ ಹಲವಾರು ನೂರಾರು ವರ್ಷಗಳ ಕನಸಿದು. ಈಗ ಮೊದಲೆಲ್ಲ ಎಸ್ ಸಿ ಅನ್ನೋದು ಒಂದು ಮಾತ್ರ ಇತ್ತು. ಈಗ ಏನಾಗಿದೆ, ಲೆಫ್ಟ್ ರೈಟ್ ಅಂತ ಬಂದಿದೆ. ಈಗ ನಾವು ಮಾದಿಗ ಜನಾಂಗದವರು ಲೆಫ್ಟ್ ಸೇರ್ತಾ ಇದ್ದೀವಿ. ಅದ್ರ ಪ್ರಕಾರ ಈಗ ಲೆಫ್ಟ್ ಬರೋದ್ರಿಂದ ಅರ್ಧ ಹಿಂಸೆ ಕಡಿಮೆ ಆಯ್ತು ನಮ್ಗೆ, ಅರ್ಧ ಹಿಂಸೆ ಕಡಿಮೆ ಆಗಿದೆ. ಈಗಲಾದ್ರೂ ಈ ಕೆ- ಕೆಳಗಟ್ಟ ಕೆಳಮಟ್ಟದಿರೋ ಜನಗಳಿಗೆ ಈ ಮಾದಿಗ ಸಮಾಜಕ್ಕೆ ಒಂದು ಒಳ್ಳೇದಾಗುತ್ತೆ ಅನ್ನೋದು ನನ್ನ ಭಾವನೆ.
ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಇದ್ರು. ಬಟ್ ಆದ್ರೂ ರಾಜಕೀಯ ಪಕ್ಷದಲ್ಲಿ ಯುವಕರು ತಾವು ಏನಿದ್ರೆ ಹಿರಿಯ ಮುಖಂಡರು ಬಹಳಷ್ಟು ಎಲ್ಲ ಹಿಂದೆ ಇದೆ ಅನ್ಸುತ್ತೆ. ಅದ್ರ ಬಗ್ಗೆ ರಾಜಕೀಯದಲ್ಲಿ ಗುರುತಿಸ್ಕೊಂಡು ಏನಾದ್ರು ಒಳ್ಳೆ ಮಿನಿಸ್ಟರ್ ಆಗಿ ನಮ್ಮ ಸಮುದಾಯಕ್ಕೆ ಇನ್ನಷ್ಟು ಒಳ್ಳೆ ಒಂದು ಹೆಲ್ಪ್ ಮಾಡ್ಬೋದು, ಆ ರೀತಿ ಏನಾದ್ರು ಒಂದು ಹೇಳಿ ಸರ್.
ಈ ಸಮಾಜಕ್ಕೆ ಈ ಒಳ ಮೀಸಲಾತಿ ಆದ ನಂತರ ಒಂದು ಎಂ ಎಲ್ ಸಿ ಸಿಕ್ಬೋದು ನಮ್ಗೆ, ಒಂದು ಅಧಿಕಾರಗಳು ಎಲ್ಲ ನಿಗಮ ಮಂಡಳಿ ಅಧ್ಯಕ್ಷರುಗಳು ಎಲ್ಲ ಕಡೆ ಅನುಕೂಲ ಸಿಕ್ಕುತ್ತೆ. ಆವಾಗ ನಮ್ ಜನ ನಮ್ ಜನರೇಷನ್ಗೆ ಒಂದ್ ಸ್ವಲ್ಪ ಅನುಕೂಲ ಆಗುತ್ತೆ, ಮುಂದಕ್ಕೆ ಬರ್ತಾರೆ. ಆ ಭಾವನೆಯಲ್ಲಿ ನಾವು ಜ- ಮ- ಒಳ ಮೀಸಲಾತಿಗೋಸ್ಕರ ಹಲವಾರು ಬಾರಿ ಪಾದಯಾತ್ರೆ ಎಲ್ಲ ಮಾಡಿದ್ದೀವಿ. ಮೈಸೂರಿಂದ ಬೆಂಗಳೂರು ತನಕ ನಮ್ಮ ಆದಿದ್ರಾವಿಡ ಸಂಘದಿಂದ ಪಾದಯಾತ್ರೆ ಎಲ್ಲ ಮಾಡಿ ಅದನ್ನೆಲ್ಲ ಹಲವಾರು ಹೋರಾಟಗಳಲ್ಲಿ ಭಾಗವಹಿಸಿ ಇಲ್ಲಿ ತನಕ ಬಂದಿದ್ದೀವಿ. ಈಗ ಈ ಒಳ ಮೀಸಲು ಒಳ ಮೀಸಲಾತಿ ವಿಚಾರವಾಗಿ ಒಳ್ಳೆ ಸರ್ವೆ ಮಾಡಿ, ಬರೋರು ಸರ್ವೆ ಕರೆಕ್ಟಾಗಿ ಮಾಡಿ, ಆ ರಿಪೋರ್ಟ್ ಕರೆಕ್ಟಾಗಿ ಸರ್ಕಾರಕ್ಕೆ ತಲುಪಿಸಿದ್ರೆ ಈ ಮಾದಿಗ ಜನಾಂಗಕ್ಕೆ ಒಂದು ಒಳ್ಳೇದಾಗುತ್ತೆ ಅನ್ನೋದು ನನ್ನ ಭಾವನೆ.
ಸರಿ, ಸಮ ಇಷ್ಟು ಎಲ್ಲ ಒಗ್ಗಟ್ಟಾಗಿ ಕಾರ್ಯಕ್ರಮಕ್ಕೆ ಸಮಾವೇಶಕ್ಕೆ ಬಂದಿದ್ದಾರೆ. ಇಷ್ಟು ಸಾವಿರಾರು ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತಾರೆ ಸರ್? ಒಗ್ಗಟ್ಟಾಗಿ ಬಂದಿದ್ದಾರೆ ಸರ್, ಏನ್ ಹೇಳಕ್ ಇಷ್ಟಪಡ್ತಾರೆ?
ಆದ್ರೆ ಈಗ ಸಂಘ ಸಂಸ್ಥೆ ಲೀಡರ್ಗಳು ಎಲ್ಲರೂ ಬಂದು ಭಾಗವಹಿಸವ್ರೆ. ಇನ್ನೂ ನಮ್ಮ ಒಳ ಮೀಸಲಾತಿ ಸಿಕ್ಕೋ ತನಕ ನಮ್ಮ ಜನಗಳಿಗೆ ನಾವೆಲ್ಲರೂ ಲೀಡರ್ಗಳು, ಸಮಾಜದವರು ಎಲ್ರಿಗೂ ಅವೇರ್ನೆಸ್ ಕೊಟ್ಟು, ತಿಳುವಳಿಕೆ ಕೊಟ್ಟು ಮಾದಿಗ ಅನ್ನೋದನ್ನ ಬರ್ಸ್ಬೇಕಂತ ಈಗ ಬಂದಿರೋ ಲೀಡರ್ಗಳಿಗೆ ಒಂದು ಸಾವಿರ ಒಂದೂವರೆ ಸಾವಿರ ಜನ ಬಂದವ್ರೆ. ಅವರೆಲ್ರಿಗೂ ನಮಸ್ಕಾರ ಮಾಡ್ತಾ ಅವರೆಲ್ಲರೂ ಮಾದಿಗ ಅನ್ನೋ ಇದು ಅವೇರ್ನೆಸ್ ಮಾಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ ಸರ್?
ನನ್ನ ಹೆಸರು ಶಿವ ಉರುಪ್ ಶ್ರೀನಿವಾಸ್.
ಯಾವ ಸರ್?
ಮೈಸೂರಿನವರು, ಆದಿ ದ್ರಾವಿಡ ಪೌರ ಕಾರ್ಮಿಕರ ಯುವಕರ ಅಭಿವೃದ್ಧಿ ಮಹಾಸಂಘದ ರಾಜ್ಯಾಧ್ಯಕ್ಷ ಶಿವ ಉರುಪ್ ಶ್ರೀನಿವಾಸ್.